ಹೆಸರಿಲ್ಲದ ಹಳ್ಳಿ. ಹಳೆಯ ನೆನಪುಗಳಲ್ಲಿಯೇ ಬದುಕುತ್ತಿದ್ದ ಒಂದು ಮಣ್ಣು ಮಾಡಿದ ಮನೆ. ಅಲ್ಲಿ ಎಷ್ಟೋ ವರ್ಷಗಳಿಂದ ಬಾಗಿಲು ತೆರೆಯಲಾಗಿಲ್ಲ. ಆದರೆ 2021ರಲ್ಲಿ ಸಿಟಿಯಿಂದ ಒಬ್ಬ ಹುಡುಗ ಬಂದ, ಪ್ರಶಾಂತ್. Photography, vlogging, thrill. ಅವನು ಇದಕ್ಕೆ ಜೀವ. ಆ ಮನೆ ಅವನ ಕ್ಯಾಮೆರಾದ ಎದುರಿಗೆ ಬಂತು. ಎಲ್ಲರಂತೆ ಅವನು ಕೇಳಿದ, ಈ ಮನೆಯ ಬಗ್ಗೆ ಏನಾದ್ರೂ ಕೇಳಿದ್ದೀರಾ? ಅಲ್ಲಿ ಯಾರೂ ಇವತ್ತುವರೆಗೂ ಒಂದು ರಾತ್ರಿ ಕಳೆದಿಲ್ಲ. ಒಂದು ಬಾರಿ ಹೋದವನು ಹಿಂದಿರಲಿಲ್ಲ. ಆ ಮಾತು ಕೇಳಿದರೂ ಪ್ರಶಾಂತ್ ನಗಿದ. ಕತೆಗಳಿಗಾಗಿಯೇ ನಾನು ಹೆದರುತ್ತೀನಾ? ಆ ರಾತ್ರಿ ಕ್ಯಾಮೆರಾ ಜೊತೆ, ಟ್ರೈಪಾಡ್ ಜೊತೆ, ಟಾರ್ಚ್ ಜೊತೆ ಅವನು ಆ ಮನೆಯೊಳಗೆ ಕಾಲಿಟ್ಟ. ಒಲವು ಇಲ್ಲದ ಒಂದು ಮನೆ, ಬೂದಿಯ ಕೊಳ, ಧೂಳಿನಿಂದ ಮುಚ್ಚಿದ ಕಿಟಕಿಗಳು, ಒಂದು ಹಳೆಯ ಫೋನ್. ಅವನ ಕ್ಯಾಮೆರಾ ಆನ್. ಅವನು ಎಲ್ಲವೂ ಚಿತ್ರೀಕರಿಸುತ್ತಿದ್ದ. ಮಧ್ಯದ ಮೇಜಿನ ಮೇಲೆ ಒಂದು ರೋಟರಿ ಫೋನ್. ತಕ್ಷಣಕ್ಕೂ ಆ ಫೋನ್ ಬಜಿತ್ತದೆ. ಸಫಿಕ್ಸ್ ರಿಂಗ್ ರಿಂಗ್. ಅವನ ಹೃದಯ ಒಂದು ಕ್ಷಣ ನಿಲ್ಲಿದಂತೆ ಆಯಿತು. ಈ ಹಳೆಯ ಫೋನ್ಗೆ ಕರೆ ಹೇಗೆ ಬರಬಹುದು? ಹೆದರಿ ಮುರಿದು ಹೋಗುತ್ತಿದ್ದರೂ ಅವನು ಫೋನ್ ಎತ್ತಿದ. ನಾನು ಇಲ್ಲಿ 1997ರಿಂದ ಕಾದಿದ್ದೀನಿ. ನಿನ್ನ ಮುಂಚೆ ಬಂದವರು ಎಲ್ಲೂ ಹೋದಿಲ್ಲ. ಅವನ ಕೈ ಕುಜ್ಜಿದವು. ಫೋನ್ ಕೆಳಗೆ ಬಿತ್ತು. ಅವನ ಕ್ಯಾಮೆರಾ ಅಲ್ಲೇ ಧರೆಗುರುಳಿತು. ಅವನು ಬಾಗಿಲಿನತ್ತ ಓಡಿದ. ಅದನ್ನು ಎಳೆದ. ಬಾಗಿಲು ಬದ್ಧ. ಅದೊಂದು ಶಕ್ತಿಶಾಲಿ ಕೈಯಿಂದ ಮುಚ್ಚಲ್ಪಟ್ಟ ಇದ್ದಂತೆ. ಅವನ ಮೊಬೈಲ್ ನೆಲದ ಮೇಲೆ ಬಿದ್ದಿತ್ತು. ಆದರೆ ಅದರಲ್ಲಿ ಒಂದು strange notification, "You are live, 3200 viewers watching." ಅವನ ಮುಖ ಕಣ್ಣಿಗೆ ಬೀಳಲಿಲ್ಲ. ಅವನ ಮುಖ ಬದಲಾಯಿಸುತ್ತಿತ್ತು. ಕಣ್ಣುಗಳು ಹಳ್ಳವಾಗಿ ಮುಖ ನಗೆ ತೋರಿಸುತ್ತಿತ್ತು, ಆದರೆ ಅದು ಮಾನವನಗೆ ಅಲ್ಲ. ಬೆಳಿಗ್ಗೆ ಹಳ್ಳಿಗರು ಆ ಮನೆಯ ಮುಂದೆ ನಿಂತಿದ್ದರು. ಅಲ್ಲಿ ಪ್ರಶಾಂತ್ ಇರಲಿಲ್ಲ. ಅವನ ಕ್ಯಾಮೆರಾ, ಮೊಬೈಲ್ ಎಲ್ಲವೂ ಇದ್ದವು. ಅವನ ಟ್ರೈಪಾಡ್ನ ಫುಟೇಜ್ನಲ್ಲಿ ಕೊನೆಯ ದೃಶ್ಯ. ಹಳೆಯ ಫೋನ್ನಲ್ಲಿದ್ದ 1997 ಡಯಲ್ ಮಾಡಲಾಗಿದ್ದ ದೃಶ್ಯ. ಅವನ ಕೊನೆಯ ಕರೆ. ಅವನು ಮಾಡಿದವನು ಅಲ್ಲ. ಕರೆ ಬಂದಿದ್ದದು ಹಳೆಯ ದುನಿಯಾದಿಂದ. ಆ ಮನೆಯಲ್ಲಿ ಇವತ್ತಿಗೂ ಆ ಫೋನ್ ಭಜಿಸುತ್ತಿದೆ.